ನಮಸ್ಕಾರ. BCA ಮೂರನೇ ಸೆಮಿಸ್ಟರ್ ಸುವರ್ಣ ಸಂಪದ ಪತ್ರಿಕೆ 3ನ್ನು ಓದುವಂತಹ ವಿದ್ಯಾರ್ಥಿಗಳಿಗೆ ಈ ಪತ್ರಿಕೆಯ ಘಟಕ 3ರಲ್ಲಿ ಕನ್ನಡ ಕಂಪ್ಯೂಟರ್ ಪಠ್ಯಕ್ರಮವಿದೆ. ಈ ಪಠ್ಯಕ್ರಮದಲ್ಲಿರುವಂತಹ ಪಠ್ಯ ನುಡಿ ಲಿಪಿ ತಂತ್ರಾಂಶ. ನುಡಿ ಲಿಪಿ ತಂತ್ರಾಂಶವನ್ನು ಕುರಿತ ಹಾಗೆ ಕಳೆದ ಎರಡು ತರಗತಿಗಳಲ್ಲಿ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ಪಡೆದಿದ್ದೀವಿ. ಅದರ ಮುಂದುವರಿದ ಭಾಗ ಈ ಅವಧಿ. ಈಗಾಗಲೇ ನಾವು ಹಿಂದಿನ ತರಗತಿಯಲ್ಲಿ ವಿಜ್ಞಾನ ಸಾಹಿತ್ಯದ ಬರವಣಿಗೆಯ ಶೈಲಿ, ವಿಜ್ಞಾನಗಳ ವಿಷಯಗಳ ಆಯ್ಕೆ, ರಾಚನಿಕ ಚೌಕಟ್ಟುಗಳು, ಅದರ ಸಾಧ್ಯತೆಗಳು ಮತ್ತು ಮಿತಿಗಳನ್ನು ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿಕೊಂಡಿದ್ವಿ. ಪಠ್ಯದ ಲೇಖಕರಾದ ಜಿ.ವಿ. ನಿರ್ಮಲಾ ಮತ್ತು ಎಸ್. ಕ್ಷಮಾರವರ ಪರಿಚಯವನ್ನ ಮಾಡಿಕೊಂಡಿದ್ವಿ. ಕನ್ನಡ ಗಣಕ ಪರಿಷತ್ತಿನ ಧ್ಯೇಯೋದ್ದೇಶಗಳು, ಕಾರ್ಯಯೋಜನೆಗಳನ್ನು ಪರಿಚಯಿಸಿಕೊಳ್ಳುವುದರ ಜೊತೆಯಲ್ಲಿ ಪರಿಷತ್ತಿನ ಮಹತ್ವದ ಯೋಜನೆ ನುಡಿ ಲಿಪಿ ತಂತ್ರಾಂಶದ ಉಪಯುಕ್ತತೆಯನ್ನು ಕುರಿತು ನಾವು ಚರ್ಚೆ ಮಾಡಿದ್ವಿ. ಪ್ರಸ್ತುತ ಈ ಅವಧಿಯಲ್ಲಿ ನುಡಿ ತಂತ್ರಾಂಶದ ಬಳಕೆಯ ಕ್ಷೇತ್ರಗಳನ್ನ ಪರಿಚಯ ಮಾಡಿಕೊಳ್ಳೋಣ. ನುಡಿ ತಂತ್ರಾಂಶದ ಅನುಸ್ಥಾಪನೆಯ ಮಾರ್ಗ, ನುಡಿ ತಂತ್ರಾಂಶವನ್ನ ಅಡಕ ಮುದ್ರಿಕೆಯಿಂದ ಗಣಕಕ್ಕೆ ವರ್ಗಾಯಿಸಿಕೊಳ್ಳುವಂತಹದ್ದು ಹೇಗೆ, ನುಡಿಯ ಅನುಸ್ಥಾಪನೆ ಮತ್ತು ಅದನ್ನ ಖಚಿತಪಡಿಸಿಕೊಳ್ಳುವಂತಹ ಬಗೆ ಹಾಗೂ ನುಡಿ ಇಂಜಿನ್ ಚಾಲನೆಯನ್ನ ಕುರಿತು ತಿಳಿದುಕೊಳ್ಳುವಂತಹದ್ದು ನಮ್ಮ ಈ ಅವಧಿಯ ಪ್ರಮುಖವಾದಂತಹ ಉದ್ದೇಶ. ನುಡಿ ತಂತ್ರಾಂಶವನ್ನ ನಾವು ಯಾವ್ಯಾವ ಕ್ಷೇತ್ರಗಳಲ್ಲಿ ಬಳಸಬಹುದು? ಲೇಖಕರು ಹೇಳೋ ಹಾಗೆ ವಿಂಡೋಸ್ನ ಎಲ್ಲ ಅನ್ವಯಿಕಗಳಲ್ಲಿ ಇದನ್ನ ಬಳಸಬಹುದು. ಅಂದ್ರೆ 95, 98, ST, 2000, XP, Vista, Windows 7, 8, 10 ಹೀಗೆ ಎಲ್ಲ ಅನ್ವಯಿಕಗಳಲ್ಲಿಯೂ ಕೂಡ ವಿಂಡೋಸ್ನ ಬಳಸಬಹುದು. ವಿಂಡೋಸ್ ಅಷ್ಟೇ ಅಲ್ಲದೆ ಲೋಟಸ್ ಸ್ಮಾರ್ಟ್ ಸ್ಪೋರ್ಟ್ಸ್ ಸೂಟ್ಗಳಲ್ಲಿಯೂ ಕೂಡ ನಾವು ನುಡಿ ತಂತ್ರಾಂಶವನ್ನು ಬಳಸೋದಕ್ಕೆ ಸಾಧ್ಯ ಇದೆ. ಮತ್ತು ಎಲ್ಲ ರೀತಿಯ ಪದ ಸಂಸ್ಕರಣೆ, ಉದಾಹರಣೆಗೆ MS Office, Star Office, Page Maker ಮೊದಲಾದಂತಹ ಹಲವು ಬಗೆಯ ಪದ ಸಂಸ್ಕರಣೆಗಳನ್ನ ನುಡಿ ತಂತ್ರಾಂಶ ಬಳಸಿ ಮಾಡಬಹುದು. MS Access, Visual Basics, SQL, Oracle, Visual FoxPro ಮೊದಲಾದಂತಹ ದತ್ತ ಸಂಸ್ಕರಣೆ, ಡೇಟಾ ಪ್ರೊಸೆಸಿಂಗ್ ಕೂಡ ನಾವು ನುಡಿ ತಂತ್ರಾಂಶವನ್ನ ಬಳಸಬಹುದು. ಇದೆಲ್ಲದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಅಂತರ್ಜಾಲ, ಇಂಟರ್ನೆಟ್ ಮತ್ತು ಜಾಲತಾಣ, ವೆಬ್ಸೈಟ್ ಇವುಗಳಲ್ಲಿಯೂ ಕೂಡ ಈ ಅನ್ವಯಗಳಲ್ಲಿಯೂ ನಾವು ನುಡಿ ತಂತ್ರಾಂಶವನ್ನ ಬಳಸಬಹುದು. ಈ ಅಂಚೆ ಸೇವೆಗಳನ್ನು ಕೂಡ ನುಡಿ ತಂತ್ರಾಂಶವನ್ನ ಬಳಸಿ ಮಾಡೋದಕ್ಕೆ ಇವತ್ತು ಸಾಧ್ಯ ಇದೆ.
ಅನುಸ್ಥಾಪನೆ ಅಂದ್ರೆ ಏನು? ಗಣಕದಲ್ಲಿ ಕನ್ನಡದ ಅಕ್ಷರವನ್ನ ಮೂಡಿಸೋದಕ್ಕಾಗಿ ಮೊದಲಿಗೆ ಲಿಪಿ ತಂತ್ರಾಂಶವನ್ನ ಗಣಕದಲ್ಲಿ ಅಳವಡಿಸಬೇಕು, ಗಣಕಯಂತ್ರದಲ್ಲಿ ಅಳವಡಿಸಬೇಕು. ಇದನ್ನ ಅನುಸ್ಥಾಪನೆ ಅಂತಾರೆ. ನುಡಿ ತಂತ್ರಾಂಶ ಅನ್ನುವಂತಹದ್ದು ಕನ್ನಡದ ಒಂದು ಲಿಪಿ ತಂತ್ರಾಂಶ. ಈ ನುಡಿಯನ್ನ ಗಣಕ ಯಂತ್ರದಲ್ಲಿ, ಗಣಕದಲ್ಲಿ ಅಳವಡಿಸೋದಕ್ಕೆ ಬಹಳ ಮುಖ್ಯವಾಗಿ ಎರಡು ಮಾರ್ಗಗಳಿವೆ. ಒಂದು, ಗಣಕ ಪರಿಷತ್ತಿನ ಜಾಲತಾಣವಾಗಿರುವಂತಹ www.kgp.org ದಿಂದ ನೇರವಾಗಿ ಡೌನ್ಲೋಡ್ ಮಾಡಿಕೊಂಡು ಅನುಸ್ಥಾಪನೆ ಮಾಡಬಹುದು. ಎರಡನೆಯ ಮಾರ್ಗ ಅಂದರೆ ಅಡಕ ಮುದ್ರಿಕೆಯಿಂದ ಗಣಕಕ್ಕೆ ನಾವು ನುಡಿ ತಂತ್ರಾಂಶವನ್ನ ವರ್ಗಾಯಿಸಿಕೊಳ್ಳಬಹುದು. ಮೊದಲನೆಯದಾಗಿ ನುಡಿ ಅನುಸ್ಥಾಪನೆಯ ಹಂತ ಒಂದನ್ನ ನೋಡೋಣ. ಗಣಕ ಪರಿಷತ್ತಿನ ಜಾಲತಾಣದಿಂದ ಡೌನ್ಲೋಡ್ ಮಾಡಿಕೊಂಡು ಅನುಸ್ಥಾಪಿಸುವಂತಹ ವಿಧಾನ ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಗಣಕವು ಅಂತರ್ಜಾಲದ ಸಂಪರ್ಕ ಹೊಂದಿದ್ದರೆ ಮೊದಲಿಗೆ www.kagapa.org ಜಾಲತಾಣಕ್ಕೆ ಸಂಪರ್ಕ ಪಡ್ಕೊಳ್ಬೇಕಾಗತ್ತೆ. ನಂತರ ಅಲ್ಲಿ ನೀಡಲಾಗುವ ಸೂಚನೆಗಳ ಪ್ರಕಾರ ನುಡಿ ತಂತ್ರಾಂಶವನ್ನ ಡೌನ್ಲೋಡ್ ಮಾಡಿಕೊಳ್ಬೇಕು. ಆ ನಂತರ ನನ್ನ ಗಣಕ ಅಂದ್ರೆ ಮೈ ಕಂಪ್ಯೂಟರ್ನಲ್ಲಿ ಕನ್ನಡ ಸಾಫ್ಟ್ವೇರ್ ಎಂಬ ಕನ್ನಡ ಕಡತಕೋಶವನ್ನ, ಡಾಕ್ಯುಮೆಂಟ್ ಅನ್ನು ನಾವು ತೆರೆಯಬೇಕು. ನಂತರ ಡೌನ್ಲೋಡ್ ಮಾಡಿಕೊಂಡ ನುಡಿ ತಂತ್ರಾಂಶವನ್ನ ಈ ಕಡತಕೋಶದಲ್ಲಿ ಉಳಿಸಿಕೊಳ್ಳಬೇಕು. ಇದು ಗಣಕ ಪರಿಷತ್ತಿನ ಜಾಲತಾಣದಿಂದ ನೇರವಾಗಿ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಗಣಕದ ಒಳಗೆ ಅನುಸ್ಥಾಪನೆ ಮಾಡಿಕೊಳ್ಳುವ ವಿಧಾನ. ಇನ್ನು ಎರಡನೇ ವಿಧಾನವಾಗಿ ಅಡಕ ಮುದ್ರಿಕೆಯಿಂದ ಹೇಗೆ ಅನುಸ್ಥಾಪನೆ ಮಾಡಿಕೊಳ್ಳೋದು? ಮೊದಲಿಗೆ ನುಡಿ ಅಡಕ ಮುದ್ರಿಕೆಯಲ್ಲಿರುವಂತಹ ತಂತ್ರಾಂಶಗಳೆಲ್ಲವನ್ನ ದೃಢ ಮುದ್ರಿಕೆಗೆ ಅಂದ್ರೆ ಹಾರ್ಡ್ ಡಿಸ್ಕ್ಗೆ ನಕಲು ಮಾಡಿಕೊಳ್ಬೇಕು. ನುಡಿ ಅಡಕ ಮುದ್ರಿಕೆಯನ್ನ ಗಣಕಯಂತ್ರದ ಕೇಂದ್ರ ಸಂಸ್ಕರಣ ಘಟಕದಲ್ಲಿರುವ ಅಡಕ ಮುದ್ರಿಕೆ ಚಾಲಕ ಅಂದ್ರೆ CD ಡ್ರೈವ್ನಲ್ಲಿ ಇಡಬೇಕು. CD ಮೇಲಿರುವಂತಹ ನುಡಿ ಹೆಸರು ಮೇಲ್ಭಾಗದಲ್ಲಿ ಕಾಣುವ ಹಾಗೆ ಸಿಡಿಯನ್ನ ಇಡಬೇಕು. ಆನಂತರ ಗಣಕ ತೆರೆಯ ಮೇಲೆ ಕಾಣುವಂತಹ ನನ್ನ ಗಣಕ ಮೈ ಕಂಪ್ಯೂಟರ್ ಲಾಂಛನವನ್ನ ಕ್ಲಿಕ್ ಮಾಡಿದಾಗ ತೆರೆಯ ಮೇಲೆ ತೆರೆದುಕೊಳ್ಳುವ ನನ್ನ ಗಣಕ ಸಂವಾದ ಚೌಕ, ಸಂವಾದ ಚೌಕ ಅಂದ್ರೆ ಡೈಲಾಗ್ ಬಾಕ್ಸ್ ಅಂತೀವಿ. ಈ ಸಂವಾದ ಚೌಕದಲ್ಲಿ ದೃಢಮುದ್ರಿಕೆಯ ಸಿ ಅಥವಾ ಇನ್ಯಾವುದೇ ವಿಭಾಗವನ್ನ ತೆರೆದು ಅಲ್ಲಿ ಒಂದು ಹೊಸ ಕಡತಕೋಶವನ್ನ ನಿರ್ಮಿಸಬೇಕು. ನಂತರ ನನ್ನ ಗಣಕ ಲಾಂಛನವನ್ನ ಮತ್ತೊಮ್ಮೆ ಕ್ಲಿಕ್ ಮಾಡಿ ನುಡಿಯ ಸಿಡಿ ಅಡಕ ಮುದ್ರಿಕೆ ಚಾಲಕವನ್ನ ತೆರೆಯಬೇಕು. ಅಲ್ಲಿ ಸಂಪಾದನೆ ಅನ್ನುವ ಪರಿವಿಡಿಯಲ್ಲಿ ಸೆಲೆಕ್ಟ್ ಆಲ್ ಅನ್ನುವಂತಹ ಆಯ್ಕೆಯನ್ನ ನಾವು ಕ್ಲಿಕ್ ಮಾಡಿದಾಗ ಎಲ್ಲಾ ಕಡತಕೋಶಗಳು ಅಲ್ಲಿ ಆಯ್ಕೆ ಆಗುತ್ತೆ.
ಈಗ ಸಂಪಾದನೆ ಪರಿವಿಡಿಗೆ ಹೋಗಿ ಇವುಗಳನ್ನ ನಕಲು ಮಾಡಬೇಕು, ಕಾಪಿ ಮಾಡಬೇಕು. ಅಲ್ಲಿ ಕಾಪಿ ಅನ್ನುವಂತಹ ಆಯ್ಕೆಯನ್ನ ಕ್ಲಿಕ್ ಮಾಡಿದ್ರೆ ಸಿಡಿಯಿಂದ ತಂತ್ರಾಂಶ ಆ ಕಡತಕೋಶಕ್ಕೆ ನಕಲಾಗುತ್ತೆ. ಹೀಗೆ ನಕಲು ಮಾಡಿದ್ದನ್ನ ಈಗಾಗಲೇ ನಾವು ತೆರೆದು ಸಿದ್ಧ ಇಟ್ಟುಕೊಂಡಿರುವಂತಹ ಕಡತಕೋಶದಲ್ಲಿ ಪೇಸ್ಟ್ ಅನ್ನುವ ಆಯ್ಕೆಯನ್ನ ಮಾಡಿ ಅಲ್ಲಿ ಪೇಸ್ಟ್ ಮಾಡಬೇಕು, ಅಲ್ಲಿ ಅಂಟಿಸಬೇಕು. ಆ ಬಳಿಕ ನುಡಿ ಅಡಕ ಮುದ್ರಿಕೆಯನ್ನ ಗಣಕದಿಂದ ಹೊರಕ್ಕೆ ತೆಗೆಯಬೇಕು. ಇಲ್ಲಿಗೆ ನುಡಿ ಅನುಸ್ಥಾಪನೆಯ ಮೊದಲ ಹಂತ ಪೂರ್ಣಗೊಳ್ಳುತ್ತೆ. ಈ ಎರಡು ವಿಧಾನಗಳಲ್ಲಿ ನಾವು ನುಡಿಯನ್ನ ಅನುಸ್ಥಾಪನೆ ಮಾಡ್ಕೊಳ್ಬಹುದು. ಇದು ಮೊದಲನೇ ಹಂತ. ಎರಡನೇದಾಗಿ ನುಡಿ ಅನುಸ್ಥಾಪನೆಯ ಮುಂದುವರಿದ ಹಂತ ಯಾವುದು, ಹೇಗೆ ಅದನ್ನ ನಾವು ನುಡಿಯನ್ನ ಬಳಸಬಹುದು ನಮ್ಮ ಗಣಕದಲ್ಲಿ? ಸಿ ದೃಢಮುದ್ರಿಕೆಯಲ್ಲಿ ಈಗಾಗಲೇ ನಮ್ಮ ನುಡಿ ತಂತ್ರಾಂಶ ಇದೆ. ಹೀಗೆ ಸಿ ದೃಢಮುದ್ರಿಕೆಯಲ್ಲಿರುವಂತಹ ನುಡಿ ಕಡತಕೋಶವನ್ನ ತೆರೆದು setup.exp ಅನ್ನುವಂತಹ ಒಂದು ಆಯ್ಕೆ ನಮಗೆ ಕಾಣಿಸುತ್ತೆ, ಅದನ್ನ ಕ್ಲಿಕ್ ಮಾಡಬೇಕು. ಆಮೇಲೆ ಅನುಸ್ಥಾಪನೆ ಅದು ಪ್ರಾರಂಭವಾಗ್ತಾ ಹೋಗುತ್ತೆ. ಅನುಸ್ಥಾಪನೆಯ ಹಂತಗಳಲ್ಲಿ ಕಾಣಲಾಗುವಂತಹ ಅಥವಾ ನೀಡಲಾಗುವಂತಹ ಸೂಚನೆಗಳನ್ನ ಅನುಸರಿಸಿ ಪ್ರಕ್ರಿಯೆಯನ್ನ ನಾವು ಪೂರ್ಣಗೊಳಿಸಬೇಕು. ಆಗ ಗಣಕವು ಸ್ಥಗಿತಗೊಂಡು ಸ್ವಯಂಚಾಲಿತವಾಗಿ ಮತ್ತೊಮ್ಮೆ ಆರಂಭಗೊಳ್ಳುತ್ತೆ, ಅಂದ್ರೆ ರೀಸ್ಟಾರ್ಟ್ ಆಗುತ್ತೆ. ಆಗ ನುಡಿ ಅನುಸ್ಥಾಪನೆ ಆಗತ್ತೆ. ನುಡಿ ಅನುಸ್ಥಾಪನೆಯಾಗಿದ್ದರೆ ನುಡಿ ಲಾಂಛನವಾದ ನಮ್ಮ ಗಣಕದಲ್ಲಿ ನುಡಿ ಅನುಸ್ಥಾಪನೆ ಆಗಿದೆ ಅನ್ನೋದು ನಮ್ಗೆ ತಿಳ್ಕೊಳ್ಳೋದು ಹೇಗೆ ಅಂದ್ರೆ, ನುಡಿ ಲಾಂಛನವಾದಂತಹ ಕರ್ನಾಟಕ ನಕ್ಷೆ ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ಅಲ್ಲ ತೆರೆಯ ಮೇಲೆ, ಈ ಕರ್ನಾಟಕದ ನಕ್ಷೆಯು ಗಣಕ ಪರದೆಯ ಮೇಲೆ ಕಾಣುತ್ತೆ. ಹೀಗೆ ಕಾಣುವ ನುಡಿ ಲಾಂಛನವನ್ನ ಎರಡು ಬಾರಿ ಕ್ಲಿಕ್ ಮಾಡಿದರೆ ನುಡಿಯ ವಿವರಗಳಿರುವಂತಹ ಒಂದು ಚಿಕ್ಕ ಚೌಕ ತೆರೆಯ ಮೇಲೆ ಕಾಣಿಸ್ಕೊಂಡು ನುಡಿ ಇಂಜಿನ್ ಚಾಲನೆಯಾಗುತ್ತಿದೆ ಅನ್ನುವಂತಹ ಸೂಚನೆ ನಮಗೆ ಗೊತ್ತಾಗುತ್ತೆ, ನೀಡುತ್ತೆ. ಅನಂತರ ನುಡಿ ಲಾಂಛನವಾದ ಕರ್ನಾಟಕ ರಾಜ್ಯದ ನಕ್ಷೆ ಗಣಕ ಪರದೆಯ ಕೆಳಗಡೆ ಇರುವಂತಹ ಕಾರ್ಯಪಟ್ಟಿಕೆಯ ಬಲಭಾಗದಲ್ಲಿ ಕಾಣುತ್ತೆ ಮತ್ತು ಕೀಲಿಮಣೆಯಲ್ಲಿರುವ ಸ್ಕ್ರಾಲ್ ಲಾಕ್ ಕೀಲಿಯ ದೀಪ ಹತ್ಕೊಳ್ಳುತ್ತೆ. ಅಲ್ಲಿಗೆ ಗಣಕದಲ್ಲಿ ಕನ್ನಡ ಅಕ್ಷರಗಳನ್ನ ಮೂಡಿಸುವಂತಹ ನುಡಿ ತಂತ್ರಾಂಶ ಸಿದ್ಧವಾಗಿದೆ ಅನ್ನುವಂಥದ್ದು ಖಾತ್ರಿ ಆಗುತ್ತೆ. ಹೀಗೆ ನುಡಿ ತಂತ್ರಾಂಶವನ್ನ ಎರಡು ವಿಧಾನಗಳಲ್ಲಿ ಮತ್ತು ಎರಡು ಹಂತಗಳಲ್ಲಿ ನಾವು ನಮ್ಮ ಗಣಕದಲ್ಲಿ ಅನುಸ್ಥಾಪನೆ ಮಾಡಿಕೊಳ್ಳಬಹುದು. ಈ ಕುರಿತು ಇನ್ನಷ್ಟು ಮಾಹಿತಿಗಳಿಗಾಗಿ ಆಕರದಲ್ಲಿ ನೀಡಲಾಗಿರುವಂತಹ ಈ ಜಾಲತಾಣಗಳನ್ನ ಸಂಪರ್ಕ ಮಾಡಬಹುದು. ನಮಸ್ಕಾರ.